ಎಲ್ಲ ಯಕ್ಷಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿ Arun kumar jarkala ಮಾಡುತ್ತಿರುವಂತಹ ನಮಸ್ಕಾರಗಳು. ಇದೇ ಬರುವಂತಹ ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರದಂದು ಶ್ರೀ ಯೋಗಾರೂಢ ನರಸಿಂಹಸ್ವಾಮಿ ದೇವಸ್ಥಾನ, ಶ್ರೀ ಕ್ಷೇತ್ರ ನರಸೀಪುರ, ರಟ್ಟಾಡಿ ಗ್ರಾಮ, ಕುಂದಾಪುರ ಇದರ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ಬಹುಶಃ ತೆಂಕುತಿಟ್ಟು ಮೇಳ ಈ ನರಸೀಪುರ ಎನ್ನುವಂತಹ ಊರಿಗೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳ ಕಾಲಾವಕಾಶದಲ್ಲಿ ಇದು ಪ್ರಥಮ ಬಾರಿಗೆ ಬರ್ತಾ ಇರುವುದು ಕಾಣುತ್ತದೆ ಕೆಲವರು ಹೇಳಿದ ಪ್ರಕಾರ. ಮಾತ್ರವಲ್ಲ, ವಿಶೇಷ ಸಂಯೋಜನೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಶ್ರೀಯುತ ವಿನಯ ಮಡಿವಾಳರು, ನಮ್ಮ ಆತ್ಮೀಯರಾದಂತಹ ವಿನಯ ಮಡಿವಾಳರು, ಶ್ರೀಮತಿ ಶ್ವೇತಾ ವಿನಯ ಮಡಿವಾಳರು ಈ ಕಾರ್ಯಕ್ರಮವನ್ನು ಸಂಯೋಜಿಸಿದ್ದಾರೆ. ಬೆಂಕಿನಾಥೇಶ್ವರ ಮೇಳದಿಂದ ಮೇಧಿನಿ ನಿರ್ಮಾಣ, ಮಹಿಷಾಸುರ ಮರ್ದಿನಿ ಹಾಗೂ ಶಾಂಭವಿ ವಿಜಯ ಎನ್ನುವಂತಹ ಕಥಾಭಾಗವನ್ನು ಆಡಿ ತೋರಿಸಲಿದ್ದೇವೆ. ರಾತ್ರಿ ಎಂಟರಿಂದ ಪ್ರಾರಂಭವಾಗಿ ಒಂದು ಮೂರು ನಾಲ್ಕು ಗಂಟೆವರೆಗೆ ಉತ್ತಮವಾದಂತಹ ಪ್ರದರ್ಶನವನ್ನು ನೀಡಲಿಕ್ಕೆ ನಾವೆಲ್ಲರೂ ಬರ್ತಾ ಇದ್ದೇವೆ. ಜೊತೆಗೆ ನಾನು ಇದ್ದೇನೆ ಹಾಸ್ಯ ವಿಭಾಗದಲ್ಲಿ ಬೆಂಕಿನಾಥೇಶ್ವರ ಮೇಳದಲ್ಲಿ ನಿಮ್ಮ ಮುಂದೆ ಕಾಣಿಸಿಕೊಳ್ಳಲಿಕ್ಕಿದ್ದೇನೆ. ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಚೆಂದಗಾಣಿಸಿಕೊಡಬೇಕಾಗಿ ವಿನಂತಿ. ಜೊತೆಗೆ ಈ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿರತಕ್ಕ ಮಾಡ ಮಾಡಿರತಕ್ಕಂತಹ ಶ್ರೀಯುತ ಚಪ್ಪರಮನೆ ವಿನಯ ಮಡಿವಾಳರು ನಮ್ಮ ಬಹಳ ಆತ್ಮೀಯರು. ಹೀಗೆ ಹೀಗೆ ಒಂದು ಯಕ್ಷಗಾನವನ್ನು ಮಾಡಬೇಕೆನ್ನುವಂತಹ ಕಾರಣಕ್ಕೋಸ್ಕರ ನನ್ನಲ್ಲಿ ಹೇಳಿದಾಗ ಬೆಂಕಿನಾಥೇಶ್ವರ ಮೇಳದ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಅವರ ಬಹಳ ದಿವಸದ ಒಂದು ಕನಸು ಆ ಜಾಗದಲ್ಲಿ ಇವತ್ತು ನನಸಾಗಲಿದೆ. ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ಎಲ್ಲರೂ ಬನ್ನಿ, ನಿಮ್ಮೊಂದಿಗೆ ನಾನು ಇದ್ದೇನೆ. ಕಾರ್ಯಕ್ರಮವನ್ನು ಚೆಂದಗಾಣಿಸಿಕೊಡುವ. ಮತ್ತೊಮ್ಮೆ ದಿನ ನೆನಪಿಟ್ಕೊಳ್ಳಿ, ಇದೇ ಬರುವಂತಹ ಶುಕ್ರವಾರ ಒಂಬತ್ತನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ತೈದು. ಇನ್ನು ಕೆಲವೇ ದಿವಸಗಳಿರುವುದು, ಬೆರಳೆಣಿಕೆ ದಿವಸಗಳು. ಹಾಗಾಗಿ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕಾಗಿ ಕೇಳಿಕೊಳ್ತೇನೆ. ಅದೇ ರೀತಿ ಆವತ್ತು ಒಂದು ವಿಶೇಷ ಅತಿಥಿಯಿಂದ ವಿಶೇಷ ಪಾತ್ರವನ್ನು ಕೂಡ ನಮ್ಮ ಬಡಗಿನ ಸ್ತ್ರೀವೇಷಧಾರಿಯಾದಂತಹ ಹೆಸರನ್ನು ನಾನು ಇಲ್ಲಿ ಸೂಚಿಸುವುದಿಲ್ಲ, ಯಾರು ಎನ್ನುವಂತಹ ಕುತೂಹಲ ನಿಮ್ಮಲ್ಲಿ ಇರಲಿ, ನಿರೀಕ್ಷೆ ಇರಲಿ. ಬಡಗಿನ ಪ್ರಖ್ಯಾತ ಸ್ತ್ರೀವೇಷಧಾರಿಯ ಒಂದು ಕಾಲದಲ್ಲಿ ಮಿಂಚಿದವರು. ಅಂತಹ ಸ್ತ್ರೀವೇಷಧಾರಿಯಿಂದ ನಮ್ಮ ಮೇಳದಲ್ಲಿ ತೆಂಕಿನಲ್ಲಿ ಪ್ರಥಮತಃ ಒಂದು ವೇಷವನ್ನು ಮಾಡಲಿಕ್ಕಿದ್ದಾರೆ. ಅದು ಯಾರು ಮತ್ತು ಊರಿನವರೇ ಆದಂತಹ ಅವರು ಯಾವ ಪಾತ್ರದಲ್ಲಿ ಮಿಂಚಲಿದ್ದಾರೆ ಎನ್ನುವುದನ್ನು ನೀವೆಲ್ಲರೂ ಬಂದು ಕಾತುರದಿಂದ ಕಾಯಬೇಕಾಗಿ, ರಂಗದಲ್ಲಿ ನಿರೀಕ್ಷಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಎಲ್ಲರೂ ಬನ್ನಿ. ಮತ್ತೊಮ್ಮೆ ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ. ನಮಸ್ಕಾರ.